ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಮ್ಮ ಬೀದರ್ ನಗರದಲ್ಲಿ ಯಾವುದೇ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳನ್ನಾಗಲಿ, ಅದು ಸರ್ಕಾರಿ ನೌಕರಸ್ಥರಾಗಲಿ ಅಥವಾ ಖಾಸಗಿಯವರಾಗಲಿ, ಯಾವುದೇ ಜನಪದ ಸಂಬಂಧಪಟ್ಟಾಗಲಿ, ಸಂಸ್ಕೃತಿ ಸಂಬಂಧಪಟ್ಟಾಗಲಿ ಕಾರ್ಯಕ್ರಮ ನಡೆಯುವುದು ನಮ್ಮ ಬೀದರ್ ನಗರದ ಶ್ರೀ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ. ಏಕೆಂದ್ರೆ ನಮ್ಮ ಬೀದರ್ ನಗರದ ಕೇಂದ್ರ ಬಿಂದು, ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಚನ್ನಬಸವ ಪಟ್ಟ ದೇವರ ಒಂದು ರಂಗಮಂದಿರ. ಆದರೆ ಆ ರಂಗಮಂದಿರದಲ್ಲಿ ಹಲವು ತಿಂಗಳಿಂದ ನಾವು ನೋಡ್ಕೊತಾ ಬಂದಿದ್ದೀವಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಆ ರಂಗಮಂದಿರದಲ್ಲಿ ಶೌಚಾಲಯ ಆಗಲಿ, ಒಳಗಡೆ ಇದ್ದಂತ ಏನು ಕುರ್ಚಿಗಳಾಗಲಿ, ಅದು ಯಾವ ತರ ಆಗಿದೆ, ಮತ್ತೆ ಅಲ್ಲಿ ಶೌಚಾಲಯ ಎಲ್ಲೆಲ್ಲಿ ಯಾವ ತರ ಒಂದು ಡ್ಯಾಮೇಜ್ ಆಗಿದೆ, ಅದಕ್ಕೋಸ್ಕರ ಸರ್ಕಾರದಿಂದ 50 ಲಕ್ಷ ರೂಪಾಯಿ ದುರಸ್ತಿಗಾಗಿ ಬಿಡುಗಡೆ ಮಾಡಲಾಗಿದೆ. ಆದರೆ ತಮ್ಮೆದುರಿಗೆ ನಿಜಕ್ಕೂ ಈ ವಿಡಿಯೋದಲ್ಲಿ ತಾವು ನೋಡ್ತಿರಬಹುದು, ತಮ್ಮೆದುರಿಗೆ ಆ ತರ ಏನಾದರೂ ದುರಸ್ತೀಕರಣ ಕಾಣ್ತಾ ಇದೆಯಾ? ಏಕೆ ಜನರ ಏನು ಒಂದು ತೆರಿಗೆ ಕಟ್ಟುತ್ತಾರೆ, ಆ ತೆರಿಗೆ ಯಾಕೆ ಇವರು ಕನ್ನ ಹಾಕ್ತಾ ಇದ್ದಾರೆ? ನಿಜಕ್ಕೂ 50 ಲಕ್ಷ ರೂಪಾಯಿಯ ಅಲ್ಲಿ ದುರಸ್ತಿ ಆಗಿದೆಯಾ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳವರಿಗೆ ನಾವು ಭೇಟಿ ಮಾಡಿದಾಗ ಅವರು ಹೇಳಿದಾದರೆ ಏನೆಂಬುದನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀವಿ, ನೋಡ್ಕೊಂಡು ಬರೋಣ ಬನ್ನಿ.
ಚನ್ನಬಸವ ಪಟ್ಟದೇವರ ರಂಗಮಂದಿರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 50 ಲಕ್ಷವನ್ನು ಬಿಡುಗಡೆ ಮಾಡಿರ್ತಾರೆ ಸರ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಈಗಾಗಲೇ ಸಂಬಂಧಪಟ್ಟಂತೆ ನವೀಕರಣ ಮತ್ತು ದುರಸ್ತಿಗಾಗಿ 50 ಲಕ್ಷವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನಿರ್ಮಿತ ಕೇಂದ್ರಕ್ಕೆ ಬಿಡುಗಡೆ ಮಾಡಲಾಗಿದೆ. ಅಂದಾಜು ವೆಚ್ಚ ಪಟ್ಟಿ ಪ್ರಕಾರ ಈಗಾಗಲೇ ನಮ್ಗೆ ಸಂಬಂಧಪಟ್ಟಂತೆ 3ರಿಂದ 4 ತಿಂಗಳ ಒಂದು ನವೀಕರಣ ಮತ್ತು ದುರಸ್ತಿ ಕಾಮಗಾರಿಯನ್ನು ನಿರ್ಮಿತ ಕೇಂದ್ರ ಆಯೋಜಿಸಲಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಬೇಗನೆ, ಆದಷ್ಟು ಬೇಗನೆ ಈ ಕೆಲಸಗಳನ್ನು ದುರಸ್ತಿ ರಿಪೇರಿ ಮಾಡಬೇಕು. ಸಂಘ ಸಂಸ್ಥೆ ಕಾರ್ಯಕ್ರಮಗಳಾಗಿರ್ಬೋದು, ಜಿಲ್ಲಾಡಳಿತ ಸಂಘ ಸಂಸ್ಥೆ ಕಾರ್ಯಕ್ರಮ ಯಾವುದೇ ಆಗಿರ್ಬೋದು, ಯಾವುದೂ ಕಾರ್ಯಕ್ರಮಕ್ಕೆ ಸರಳ ರೂಪವಾಗಿ ಮಾಡಬೇಕು. ಆದಷ್ಟು ಬೇಗನೆ ತುರ್ತಾಗಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ಮಿತ ಕೇಂದ್ರವನ್ನು ಈಗಾಗಲೇ ಸೂಚನೆ ಮಾಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಸರ್ ಸಂಬಂಧಪಟ್ಟಂತೆ ನಮ್ಮ ಈಗಾಗಲೇ 70% ಆಗಿದೆ, ಕಾಮಗಾರಿ ಆಗಿದೆ. ಇನ್ನು 30% ಬಾಕಿ ಇದೆ. ಈಗಾಗಲೇ ಮಾನ್ಯ ನಿರ್ಮಿತ ಕೇಂದ್ರ ಯೋಜನಾ ವ್ಯವಸ್ಥಾಪಕರು ನಿರ್ಮಿತ ಕೇಂದ್ರ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ, ದೂರವಾಣಿ ಮುಖಾಂತರ ಕೂಡ ಈ ಕಾಮಗಾರಿ ಬಗ್ಗೆ ಪ್ರಸ್ತಾವನೆ ಮಾಡಲಾಗಿದೆ. ಮತ್ತು ನಾನು ಸಹಾಯಕ ನಿರ್ದೇಶಕರಾಗಿ ಖುದ್ದಾಗಿ ಕಚೇರಿಗೆ ಭೇಟಿ ನೀಡಿ ಮತ್ತು ಪತ್ರಗಳ ವ್ಯವಹಾರ ಮುಖಾಂತರ ಕೂಡ ಇನ್ನೂ ಒಂದು 7 ಕಾಮಗಾರಿಯನ್ನು ಬಾಕಿ ಇದೆ, ತುರ್ತಾಗಿ ಮಾಡಬೇಕಾಗಿದೆ. ಮತ್ತು ಇನ್ನೂ ಅದರ ಸಂಬಂಧಪಟ್ಟಂತೆ ಯಾವುದೂ ನಮಗೆ ಇನ್ನೂ ಹಸ್ತಾಕ್ಷರ ಮಾಡಿಲ್ಲ. ಆದ್ದರಿಂದ ಬೇಗನೆ, ಆದಷ್ಟು ಬೇಗನೆ ಮಾಡಿ ನಮ್ಮ ಹಣ ಬಳಕೆ ಪ್ರಮಾಣ ಪತ್ರ ಸಲ್ಲಿಸಲು ನಾವು ಈಗಾಗಲೇ ಪತ್ರ ಬರೆದಿದ್ದೇವೆ ಸರ್. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಮಗೆ ಸಂಬಂಧಪಟ್ಟ ನನಗೆ ಬೇಗನೆ ಆದಷ್ಟು ಅವ್ರ ಜೊತೆ ಕೇಳಿಕೊಂಡು ಬೇಗನೆ, ಆದಷ್ಟು ಬೇಗನೆ ಈ ಕೆಲಸ ಮುಗಿಬೇಕಾಗಿರೋ ಹಿನ್ನೆಲೆಯಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಸೂಚನೆ ಮಾಡಿರೋ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಈ ಕಾಮಗಾರಿ ಮುಗಿಬೇಕನ್ನುವ ನಿಟ್ಟಿನಲ್ಲಿ ನಾನು ಈಗಾಗಲೇ ಯೋಜನಾ ವ್ಯವಸ್ಥಾಪಕರು ನಿರ್ಮಿತಿ ಕೇಂದ್ರ ಸರ್ ಪತ್ರ ಬರೆದು, 2-3 ಸಲ ಪತ್ರ ಬರೆದು, ಸುಮಾರು ಸಲ ಫೋನ್ ಮಾಡಿದೆವು. ಈ ಕಾಮಗಾರಿ ಇನ್ನೂ ಹಾಗೇ ಸ್ಥಿತಿಗೊಂಡಿದೆ. ಆದರೂ ಕೂಡ ಮೊನ್ನೆ 26/9 ಕೂಡ, 26/9/2025ರಂದು ನಾವು ಸಂಬಂಧಪಟ್ಟ ಯಾವ ಕಾಮಗಾರಿಗಳನ್ನು ಪೆಂಡಿಂಗ್ ಇದೆ, ಅಂದಾಜು ವೆಚ್ಚ ಪಟ್ಟಿಯಲ್ಲಿ ಯಾವ ಕಾಮಗಾರಿಗಳು ಪ್ರಾರಂಭ ಇದೆ, ಸುಮಾರು 7 ಕಾಮಗಾರಿಗಳನ್ನು ಮಾಡಬೇಕಾಗಿರುವ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಮಾಡಿ ಅಂತೇಳಿ ಈ ಪತ್ರವನ್ನು ನಿರ್ಮಿತಿ ಕೇಂದ್ರ ಬರೆಯಲಾಗಿದೆ ಸರ್.
ಸರ್, ಈಗ 70% ಕಾಮಗಾರಿ ಆಗಿದೆ ಅಂತ ತಾವು ಹೇಳಿದ್ರಿ, 30% ಬಾಕಿ ಇದೆ ಅಂತ ಹೇಳಿದ್ರಿ. 70% ಕಾಮಗಾರಿಗಳಲ್ಲಿ ಯಾವ್ಯಾವ ಕಾಮಗಾರಿಗಳು ಅವ್ರು ಪೂರೈಸಿದ್ದಾರೆ ಸರ್? ಯಾವ್ಯಾವ ಮಾಡಿದ್ದಾರೆ?
ಈಗ ನಮ್ಮಲ್ಲಿ ಸರ್ ಸಂಬಂಧಪಟ್ಟ ಮೇಲೆ ಸೀಲಿಂಗ್ ಇದು ಹಾಕಿದಾರೆ, ಪತ್ರ ಶೆಡ್ ಹಾಕಿದಾರೆ.
Ceiling work.
ಆಮೇಲೆ AC ಕೇಬಲ್ಗಳನ್ನು ಎಳೆದಿದ್ದಾರೆ, AC ಹಾಕಿದಾರೆ ಮೇಲ್ಗಡೆ ಎಲ್ಲ. ಮತ್ತು ಟಾಯ್ಲೆಟು, ಪುರುಷ ಮತ್ತು ಮಹಿಳೆ ಟಾಯ್ಲೆಟ್ಗಳಾಗಿದೆ, ಒಳಗಡೆ ಟಾಯ್ಲೆಟ್ ಆಗಿದೆ. ಆಮೇಲೆ ಈ ಕಡೆ ಸೈಡಲ್ಲಿ ನಮ್ಗೆ ಸಂಬಂಧಪಟ್ಟ ACಗೆ ಪ್ರಾಬ್ಲಮ್ ಇತ್ತು, ಅದು ಕೇಬಲು ಕೂಡ ಆಲ್ರೆಡಿ ಕೇಬಲ್ ಬಗ್ಗೆ ಸ್ವಲ್ಪ ಕೇಬಲ್ ಹಾಕಿಬಿಟ್ಟು ಮಾಡಿದ್ರು. ಸೇಫ್ಟಿ ಟ್ಯಾಂಕ್ ಇದೆ, ಈ ಟಾಯ್ಲೆಟ್ ಸೇಫ್ಟಿ ಟ್ಯಾಂಕ್ ಕೂಡ ಓಕೆ ಆಗಿದೆ ಸರ್. ಇನ್ನು ಸಂಬಂಧಪಟ್ಟಂತೆ ಈಗಾಗಲೇ ಉಳಿದಿದ್ದ ಕಾಮಗಾರಿಗಳನ್ನು ಅಂದಾಜು ವೆಚ್ಚ ಪಟ್ಟಿಯಲ್ಲಿ ಏನಿರೋದು ಕಾಮಗಾರಿ ಮಾಡಿದ್ದಾರೆ. ಸುಮಾರು ದಿವಸ ಆಗಿ ಭಾಳ ದಿನ ಆಯಿತು, ಆದರೂ ಕೂಡ ಇನ್ನೂ ಅದು ಪೂರ್ಣಗೊಂಡಿಲ್ಲ. ಈ ಪೂರ್ಣಗೊಂಡಕ್ಕೆ ಆಲ್ರೆಡಿ ಲೆಟ್ರ್ ಬರೆದೆವು ಸರ್, ಆದಷ್ಟು ಬೇಗನೆ ಈ ಕ್ರಮ.
ಈಗ ಇನ್ನು 30%ಲ್ಲಿ ಯಾವ್ಯಾವ ಕಾಮಗಾರಿ ಇದೆ ಸರ್?
ಸರ್, 30% ಒಂದು ಮಳೆ ಬಂದಾಗ ಹಿಂದ್ಗಡೆ ಟಿನ್ ಶೆಡ್ ಇದೆ, ಅಲ್ಲಿ ನೀರು ನಿಂತು ರಂಗಮಂದಿರ ಜನ್ರೇಟರ್ ಇದೆ ಸರ್, ಅದು ಮುಳುಗ್ತಾ, ಅದು ಹೈಟ್ ಮಾಡಬೇಕು. ಆಮೇಲೆ ಅದರ ಅಲ್ಲೇ ಟೈಲ್ಸ್ಗಳು ಹಾಕಬೇಕು. ನೀರನ್ನು ಕೂಡ ಏನಾಗಿದೆ, ಆಚೆ ನೀರು ಹೋಗ್ಬೇಕು ಅನ್ನೋದು ಒಂದು ಪೈಪ್ಲೈನ್ ಮಾಡಬೇಕಾಗಿದೆ. ಅದು ಟೈಲ್ಸ್ ಹಾಕಿ ಅದು ಮಾಡ್ಬೇಕು. ಅಲ್ಲಿ ಊಟದ್ದು ಸ್ವಲ್ಪ ತೊಂದರೆ ಆಗ್ತಾಯಿದೆ, ಅದನ್ನು ಕೂಡ ಒಂದು ಕಾಮಗಾರಿ ಇದೆ ಸರ್. ರಂಗಮಂದಿರದ ಟಿನ್ ಶೆಡ್ಡಿನಿಂದ ಸುಮಾರು 15-20 ಕಡೆಯಿಂದ ನೀರು ಸೋರುತ್ತಿದ್ದು, ಇದರಲ್ಲಿ ಫಾಲ್ ಸೀಲಿಂಗ್ ಅನ್ನೋದು ನೀರಿನಲ್ಲಿ ನೆನೆದು ಕೆಳಗೆ ಬೀಳುವ ಸಂಭವ ಇದೆ, ಅದೊಂದು ಪೆಂಡಿಂಗ್ ಬಾಕಿ ಇದೆ ಸರ್. ಶೌಚಾಲಯಗಳು ಕೆಲವು ನಳ್ಳಿಗಳು ಬ್ಲಾಕ್ ಆಗಿರ್ತವೆ ಹಾಗೂ ಶೌಚಾಲಯಗಳು ಬೇರೆ ಬಾಗಿಲುಗಳು ಅಳವಡಿಸಬೇಕಾಗಿದೆ, ಸರಿಯಾದ ರೀತಿ ಬಾಗಿಲು ಇಲ್ಲ, ಆದ್ದರಿಂದ ಬೇರೆ ಬಾಗಿಲನ್ನು ಅಳವಡಿಸಬೇಕಾಗಿದೆ.
ಈಗಾಗಲೇ ಅವು 70% ಕಾಮಗಾರಿಗಳಲ್ಲಿ ಮಾಡಿರ್ತಕ್ಕಂಥದ್ದೇ ತಾವು ಹೇಳ್ತಾ ಇದ್ದೀರಿ ಸರ್?
ಇಲ್ಲ, ಇದು ಇವು ಪೆಂಡಿಂಗ್ ಇದೆ, ಅದರಲ್ಲಿ ಇವು ಪೆಂಡಿಂಗ್ ಅವೆ ಸರ್. ಆಮೇಲೆ air cooling system feel board ಹಾಗೂ ವಾಟರ್ ಫೌಂಡೇಶನ್ ರಿಪೇರಿ ಮಾಡಬೇಕಾಗಿದೆ. ಆಮೇಲೆ ರಂಗಮಂದಿರಕ್ಕೆ ಅಳವಡಿಸುವ ಮುಖ್ಯ ಕೇಬಲ್ ಅಗೆದು ತೆಗೆದು ತುಂಬಿ ಸರಿಪಡಿಸಲು ಅದು ಅಗದಾರ ಸರ್, ಅಲ್ಲೆಲ್ಲ ನೋಡಿ ಹಿಂದೆ ಅಗದಾರ, ಅದನ್ನು ಫಿಲಪ್ ಮಾಡಬೇಕಾಗಿದೆ, ಹಾಗೆ ಪೆಂಡಿಂಗ್ ಇದೆ. ಆಮೇಲೆ ಇತರ ಚಿಕ್ಕ ಪುಟ್ಟ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕಾಗಿದೆ ಸರ್. ಎಷ್ಟಿದೆ ಆದಷ್ಟು ಅವ್ರಿಗೆ ಲೆಟರ್ ಕೂಡ ಬರೆದಿದ್ದೆವು. ಇನ್ನೇನು DC ಅವರು ಆದೇಶ ಮಾಡಿದಾರೆ, ಆದರೆ ತುರ್ತಾಗಿ ಮಾಡಿರಿ ಅಂತ ಹೇಳಿದಾರೆ. ಅದನ್ನು ನಿರ್ಮಿತಿ ಕೇಂದ್ರದವರು ನಾವು ಆಲ್ರೆಡಿ ಪತ್ರ ಮುಖಾಂತರ ಮತ್ತು ಖುದ್ದಾಗಿ ಭೇಟಿ ಹೇಳಿದೆವು ಸರ್. ಇನ್ನು ಈಗಾಗಲೇ ಅವರು ಯೋಜನಾ ವ್ಯವಸ್ಥಾಪಕರು ಇವರಿದ್ರು ಉಮರ್ಗ ಅಂತೇಳಿ, ಅವ್ರು ಏನೋ ಚೇಂಜ್ ಆಗಿದ್ದಾರೆ, ಬೇರೆಯವ್ರು ಬಂದಾರೆ. ಆಲ್ರೆಡಿ ಅವ್ರ ಜೊತೆ ನಾನು ಕಮ್ಯುನಿಕೇಷನ್ ಮಾಡಿದ್ದೀನಿ.
ಈಗ ಈ ಕಾಮಗಾರಿಯಲ್ಲಿ 50 ಲಕ್ಷದಲ್ಲಿ ಇಟ್ಟಿರ್ತಕ್ಕಂಥ ಕಾಮಗಾರಿಯಲ್ಲಿ ಎಸ್ಟಿಮೇಟಲ್ಲಿ ಚೇರ್ ರಿಪೇರಿ ಇದೆನಾ ಅಥವಾ ಇಲ್ಲ ಸರ್?
ಕೆಲಸ ಆಯ್ತು. ಇಲ್ಲ ಇಲ್ಲ ಸರ್.
ಚೇರ್ ಇಲ್ಲ.
ಚೇರ್ ರಿಪೇರಿ.
ಈಗ ಅಂದ್ರೆ ಅದು ಯಾವ ಅನುದಾನದಲ್ಲಿ, ಯಾವ ಬಜೆಟ್ ಅಲ್ಲಿ?
ಇನ್ನೂ ಇಲ್ಲ, ಇನ್ನು ನಾವು ಅಂದಾಜು ಅದಕ್ಕೆ ಸರ್ ಏನು ಮಾಡ್ಬೇಕಂದ್ರೆ ಚೇರ್ಸು, ಧ್ವನಿವರ್ಧಕ, ಲೈಟ್ ಸಿಸ್ಟಮ್ಗಳಿಗೆ ನಾವು ಸಂಬಂಧಪಟ್ಟ ನಿರ್ಮಿತ ಕೇಂದ್ರ ಲೆಟ್ರ್ ಬರ್ದೀವಿ ಸರ್. ಎಸ್ಟಿಮೇಟ್ ಮಾಡಿ ಕೊಟ್ಟ ತಕ್ಷಣ ಸುಮಾರು ನಾವು ಮಾನ್ಯ ಮೊದಲು ನಾವು PDO department letter ಬರ್ತಿದ್ದೆವು, DC ಅವ್ರ ಥ್ರೂ ಹಾಕಿದ್ದೆವು, ಅಂದಾಜು ವೆಚ್ಚ ಪಟ್ಟಿ 2 ಕೋಟಿ ಕಳಿಸ್ರಿ ಅಂತೇಳಿ. ಅದು ಯಾಕೋ ಅಂದಾಜು ಪಟ್ಟಿ ಕಳಿಸ್ಲಿಲ್ಲ. ಈಗ ಆಲ್ರೆಡಿ ನಾವು ಒಂದು ವಾರ ಹಿಂದೆ ನಿರ್ಮಿತ ಕೇಂದ್ರದನ್ನು ಲೆಟ್ರ್ ಬರ್ದೀನಿ. ಅದಕ್ಕೆ ಅಂದಾಜು ವೆಚ್ಚ ಪಟ್ಟಿ ಪ್ರಸ್ತಾವನೆ ಬಂದಾದ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅದು ನಾವು ನಿರ್ದೇಶಕರಿಗೆ ಕಳಿಸ್ತೀವಿ ಸರ್.
ಈಗ ಯಾಕಂದ್ರೆ ಆಲ್ರೆಡಿ ಈಗಾಗಲೇ ಮಿನಿಮಮ್ 20-25% ಚೇರ್ ಎಲ್ಲ ಮುರಿದೋಗಿದೆ ಸರ್, ಕುಳ್ಳಿಕ್ಕೆ ಯೋಗ್ಯ ಇಲ್ಲ ಪ್ರೇಕ್ಷಕರಿಗೆ.
ಹೋಗಿದೆ ಹೋಗಿದೆ.
ಇದು ತ್ವರಿತವಾಗಿ ಮಾಡಬೇಕಲ್ಲ ಸರ್ ಇದು ಕಾಮಗಾರಿ?
ಮಾಡಿದ್ದೇವೆ ಸರ್, ಲೆಟ್ರ್ ಹಾಕಿದ್ದೆವು.
ಹಾಕಿದ್ದಾರೆ?
ಹ್ಞೂ ಸರ್.
ಅದ್ರದ್ದೊಂದು ಕಾಪಿ ಇದು ಮಾಡ್ಬೇಕು ಸರ್. ಇನ್ನೊಂದು ಸರ್, ಈಗ ತಮ್ಮ ಕಡೆ ಸ್ಟಾಫ್ ಎಷ್ಟಿದ್ದಾರೆ ಸರ್ ಇಲ್ಲಿ ರಂಗಮಂದಿರಲ್ಲಿ ನಮ್ಮ?
ನಮ್ಮಲ್ಲಿ ಸ್ಟಾಫ್ ಸರ್ ರಂಗಮಂದಿರದಲ್ಲಿ ಸಂಬಂಧಪಟ್ಟಂತೆ ಮಾನ್ಯ DC ಅವರು ಒಂದು ಅಧ್ಯಕ್ಷರು ಅವ್ರ ಥರ ಸದಸ್ಯ ಕಾರ್ಯದರ್ಶಿ.
ಹ್ಞೂ ಸರ್.
ನಾವು ಚೈಲ್ಡ್ ಲೇಬರ್ ಆಫೀಸಿಂದ ಅದಕ್ಕೆ ಅವ್ರ ಪೇಮೆಂಟ್ ಆಗುತ್ತೆ.
ಔಟ್ಸೋರ್ಸ್.
ಮಿನಿಮಮ್ ನಮ್ಮಲ್ಲಿ ಸ್ಟಾಫು ಸರ 7 ಜನ ಇದ್ದಾರೆ.
7 ಜನ, ಓಕೆ.
7 ಜನ ಹೊರಗೆ ಗುತ್ತಿಗೆ ಅದರ ಮೇಲೆ ಇದ್ದಾರೆ.
ಇದ್ದಾರೆ ಸರ್. ಈಗ ಇವರಿಗೆ ಸ್ಯಾಲ್ರಿ ಬಿಡುಗಡೆ ಮಾಡಿ ಎಷ್ಟು ತಿಂಗಳಾಯ್ತು ಸರ್?
ಸ್ಯಾಲ್ರಿ ಬಿಡುಗಡೆ ಮಾಡೋಕ್ಕೆ ಸರ್ ಸುಮಾರು ಇವರು ಒಂದು 15 ತಿಂಗಳಿಂದ ಬಾಕಿ ಇದೆ ಪೆಂಡಿಂಗು. ಅದಕ್ಕೆ ನಮ್ಮಲ್ಲಿ ರಂಗಮಂದಿರದ ಸಮಿತಿ, ನಿರ್ಮಾಣ ಸಮಿತಿ ಇಲ್ಲ, ಇದರಲ್ಲಿ ಅವರು ಪೇಮೆಂಟ್ ಮಾಡಬೇಕಾಗಿದೆ. ಇದು 3-4 ತಿಂಗಳು ನಮ್ಮ ರಂಗಮಂದಿರ ದುರಸ್ತಿಯಿಂದ ಯಾವ ಬಾಡಿಗಳನ್ನು ಆಗಿಲ್ಲ. 3-4 ತಿಂಗಳು ಹಾಗೆ ಕೆಲಸ ನಡೆದಿತ್ತು, ದುಡ್ಡು ಯಾವುದು ಬರ್ತಿಲ್ಲ, ಅದು ಪೇಮೆಂಟ್ ಹಾಗೆ ಪೆಂಡಿಂಗ್ ಇತ್ತು. ಮತ್ತು ಕೋವಿಡ್ ಸಂದರ್ಭದಲ್ಲಿ 2019ರ ಸರ್, 19-20ರಲ್ಲಿ ಆ ಸಂದರ್ಭದಲ್ಲಿ ರಂಗಮಂದಿರದಲ್ಲಿ ಯಾವ ಪ್ರೋಗ್ರಾಮ್ಗಳು ಅನಿಸಿಲ್ಲ. ಸುಮಾರು ಒಂದು 5, 6, 7 ತಿಂಗಳು ಹಿಂದೆ ಯಾವುದೂ ನಾವು ಸರಿಯಾದ ರೀತಿಯಲ್ಲಿ ರಂಗಮಂದಿರದಲ್ಲಿ ಬಾಡಿಗೆ ಯಾರೂ ಕಟ್ಟಲ್ಲ, ಯಾವ ಸಂಘ ಸಂಸ್ಥೆ ಮಾಡಿಲ್ಲ, ಅದರಿಂದ ಹಾಗೇ ಇದೆ. ಮತ್ತು ನಾವು ರಂಗಮಂದಿರದಲ್ಲಿ ಇರೋಂಥ ಬಾಡಿಗೆ ಸುಮಾರು 7-8 ತಿಂಗಳು ನಾವು ಪೇಮೆಂಟು ಕೂಡ ಮಾಡಿದ್ದೀನಿ. ಮತ್ತು ಈಗಾಗಲೇ ನಮ್ಮ ಇಲಾಖೆಯಿಂದ 11 ಲಕ್ಷ ಬಿಡುಗಡೆ ಆಗಿದೆ. ಅದರಲ್ಲಿ 5 ಲಕ್ಷ, 2,75,000, 2 ಲಕ್ಷ ಎರಡು ಕಂತು ಬಿಡುಗಡೆ ಆಗಿದೆ 11 ಲಕ್ಷದಲ್ಲಿ. ಈಗ ಆಲ್ರೆಡಿ ಸಂಬಂಧಪಟ್ಟಂತೆ ಸರ ಪೇಮೆಂಟು ಕೂಡ ಇವತ್ತು ಮಾಡಿದೆವು, 2 ತಿಂಗಳು ಪೇಮೆಂಟ್ ಮಾಡಿದೆವು.
ಯಾಕಂದ್ರೆ ನಿಮ್ಮ ಸಿಬ್ಬಂದಿಗಳ ಹೇಳಿಕೆ ಪ್ರಕಾರ 27 ತಿಂಗಳಿಂದ ನಮಗೆ ಸ್ಯಾಲ್ರಿ ಇಲ್ಲ ಸರ್, ನಾವು ಬಡವರು, ನಾವು ಅದೇ ಥರ ದುಡಿತಾ ಇದ್ದೀವಿ, ನಾವು ಹೆಂಗೆ ಮಾಡಬೇಕು, ನಮ್ಮ ಮನೆ ಹೆಂಗೆ ನಡೀತದ ಅಂತಕ್ಕಂಥ ಅವ್ರದ್ದು ಗೋಳಾಗಿದೆ ಸರ್.
Yes sir.
ತಾವೇನಂತೀರ ಅದರ ಬಗ್ಗೆ?
ಅದಕ್ಕೆ ನಾವು ಸಂಬಂಧಪಟ್ಟ ಸರ ಒಂದು 21 ಲಕ್ಷ ಬಿಡುಗಡೆ ಮಾಡೋಕ್ಕೆ ಈ ಥರ ನಮ್ಮ ಸ್ಯಾಲ್ರಿ ರಂಗಮಂದಿರ ಬಂದು ಸಾಗ್ತಾ ಇಲ್ಲ ನಿರ್ವಹಣೆಗೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ 21 ಲಕ್ಷಕ್ಕೆ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಸರ್. ನಾನು ಡೈರೆಕ್ಟರ್ ಮೀಟಿಂಗಲ್ಲಿ ಹೇಳೀನಿ, JD ಮೀಟಿಂಗಲ್ಲಿ ಹೇಳಿದ್ದೀನಿ. ಆದಷ್ಟು ಅದನ್ನು ನಾವು ಬಿಡುಗಡೆ ಮಾಡ್ತೀನಿ ಅಂತ ಕೂಡ ನಿರ್ದೇಶಕರು ಹೇಳಿದ್ದಾರೆ. ಈಗಾಗಲೇ 11 ಲಕ್ಷ ಕೊಟ್ಟಿದ್ದಾರೆ ನಮಗೆ, ಮಂಜೂರಾಗಿದೆ.
ಹಾಂ ಸರ್.
ಅದರಲ್ಲಿ ಎರಡು ಕಂತುಗಳಲ್ಲಿ 5,75,000 ಬಿಡುಗಡೆ ಆಗಿದೆ. ಈ ಉಳಿದಂಥ ಕಂತು ಹಂಗೆ ಬಂದಕ್ರ ಮಾಡ್ತಾ ಇರ್ತೇವೆ. ಉಳಿದುದು ಏನು ಬಾಕಿ ಉಳಿದಂಥ ಅನುದಾನವನ್ನು ಈಗ ನಾವೇನು 21 ಲಕ್ಷ ಪ್ರಸ್ತಾವನೆ ಕಳಿಸಿದೇವಲ್ಲ ಸರ್, ಅದು ಬಿಡುಗಡೆ ಆದ ನಂತರ ಅಟ್ಟನ್ನು ಅವ್ರಿಗೆ ಪೇಮೆಂಟ್ ಮಾಡ್ತೀವಿ ಸರ್.
Thank you sir. ಈಗ ಫೈರ್ ಆ್ಯಂಡ್ ಸೇಫ್ಟಿ ಬಗ್ಗೆ ನಮ್ಮ ಕಡೆ ಎಲ್ಲ ಇಕ್ವಿಪ್ಮೆಂಟ್ಸ್ ಇದೆನಾ ಸರ್ ರಂಗಮಂದಿರದಲ್ಲಿ?
ಎಲ್ಲ ಇದೆ ಸರ್, ಅದ ಸರ್.
ಗ್ಯಾಸ್ ಎಲ್ಲ ಫುಲ್ ಅವ sir? Gas fill?
ಎಲ್ಲ ಫುಲ್ ಅದ ಸರ್. ವರ್ಷ ವರ್ಷ ರಿನ್ಯೂವಲ್ ಮಾಡ್ತೇವೆ ನಾವು.
Thank you sir.
Date ಅದಾವ.
ಹ್ಞೂ.
Okay. Drainage connection ಇದೆನಾ ಸರ್?
ಇದೆ ಸರ್.
ಇಲ್ಲಿ ಹೊರಗಿಂದ ಡ್ರೈನೇಜ್ ಗೌರ್ಮೆಂಟ್.
ಹೌದು ಸರ್. ಹಾಂ ಸರ್.
ಗೌರ್ಮೆಂಟ್ಗಿಲ್ಲ.
ಮತ್ತೆ ಯಾಕಡೆ ಹೋಗ್ಬೇಕು ಸರ್ ಅವು ನೀರು?
ಸೇಫ್ಟಿ ಟ್ಯಾಂಕ್ ಮಾಡಿದೆ.
ಸೇಫ್ಟಿ ಟ್ಯಾಂಕ್ ಮಾಡಿಸಿದೇವಲ್ಲ ರೀ, ಇದ್ರಾಗೆ ಮಾಡಿಸಿ.
ಔಟ್ ಸೈಡ್ ಹೊರಗಿಂದು ಔಟ್ಲೆಟ್ ಹೋಗ್ತದೆ ನೀರು.
ಅಂದರೆ ಈ ನಮ್ಮ ಟಾಯ್ಲೆಟಿಂದ ಸೇಫ್ಟಿ ಟ್ಯಾಂಕಿಗೆ ಹೋಗ್ಬೇಕು.
ಸೇಫ್ಟಿ ಟ್ಯಾಂಕ್
ಸೇಫ್ಟಿ ಟ್ಯಾಂಕು, ಸೇಫ್ಟಿ ಟ್ಯಾಂಕಿಂದ ಔಟ್ಲೆಟ್ ಮಾಡೋದು.
ಈಗ ಸೇಫ್ಟಿ ಟ್ಯಾಂಕ್ ಚಾಲು ಇದೆನಾ ಸರ್?
ಹಾಂ, ಹೊಸ ಮಾಡ್ತೀವಿ ಅದು ಅದ್ರೊಳಗೆ.
ಇದ್ರಾಗೆ ಮಾಡಿಸಿದೇವೆ ಸರ್, ಇದರಲ್ಲೇ ಮಾಡಿರೋದು ಸುಮಾರು 8.5.
ಸರ್, ಈಗ ವೈರಿಂಗ್ ಏನಿದೆ ಅಲ್ಲ ಸರ್, ವೈರಿಂಗ್ ಎಲ್ಲ ಫುಲ್ ಓಪನ್ ಕಾಣ್ತಾ ಇದೆ, ಫ್ಯಾನಿಂದಾಗಲಿ
ಹ್ಞೂ.
ಟ್ಯಾಂಕಿಂದ ಅದು ಕನ್ಸೀಲ್ಡ್ ಇದ್ದ ಕಡೆಯಿಂದ ಅದು ರಿಪೇರಿ ಮಾಡಬೇಕಂದ್ರೆ ಪೂರ್ತಿ ಅದು.
ಸ್ಪೀಕರ್ಸ್ದಾಗಲಿ. ಹ್ಞೂ.